ಈ ಮೊನ್ನೆ ಅದಾದಮೇಲೆ ನಿನ್ನೆ ಮಾತಾಡಿರೋದು ಸಿ ಟಿ ರವಿ ಅವರು ಮಾತಾಡಿದ್ದಾರೆ. ಈಗ ಮೊದಲು ಈಗ A B C D group ಇರ್ತಿತ್ತು ಮತ್ತು ಓ ಗ್ರೂಪ್ ಇರ್ತಿತ್ತು, ಇನ್ನೊಂದು ಶುದ್ಧ ರಕ್ತ ಗ್ರೂಪ್ ಬೇರೆ ಶುರು ಆಗ್ಬಿಟ್ಟಿದೆ ಈಗ. ಅವ್ರಿಗೆ ಶುದ್ಧ ಶುದ್ಧ ರಕ್ತ ಒಳಗೆ ಅದೇನು ಹೆಂಗೆ ಬೇರೆ ಗೊತ್ತಿಲ್ಲ ನನಗೆ. ಶುದ್ಧ ರಕ್ತ ಅಂತೇಳಿ ವಿಚಾರ ಮಾಡೋದು ಅವರು. ಆ ಶುದ್ಧ ರಕ್ತದವ್ರಿಗೆ ಮೈ ಉರಿತದೆ, ಅದು ಉರಿತದೆ, ಇದು ಉರಿತದೆ, ಅದ್ಯಾವುದೋ ಶುದ್ಧ ರಕ್ತದ ಬೇರೆ ಏನೋ ಒಂದು ಕಣ ಹೊಸದಾಗಿ ಇವರು ತಯಾರು ಮಾಡ್ದಂಗೆ ಕಾಣ್ತಾರೆ. ಸಿ ಟಿ ರವಿಯವರು ಮಾತನಾಡ್ತಾ ಇರೋ ರೀತಿಗಳು ಇದು ಯಾವಾಗಲೂ ಮಾತಾಡ್ತಾ ಇದ್ದಾರೆ, ಇದೇನು ಇವತ್ತೇ ಅಲ್ಲ, ಬರೀ ಇಂಥದನ್ನೇ ಚ ಅವರು ಟೀಕೆ ಮಾಡೋದು. ಅವರು ಟೀಕೆ ಮಾಡೋವಂಥ ಕೆಲಸನೇ ಮಾಡ್ತಾಯಿದ್ದಾರೆ. ಅವರೆಲ್ಲ ಇದೇ ಥರ ಟೀಕೆ ಮಾಡ್ಕೊಂಡು ಚಿಕ್ಕಮಂಗ್ಳೂರಿನಲ್ಲಿ ಕಳ್ಕೊಂಡು ಕೂತಿದ್ದಾರೆ. ಈಗೇನೋ ಸರ್ಕಾರದಿಂದ ಅವರ ಅವ್ರ ಪಕ್ಷದಿಂದ ಒಂದು ಎಮ್ ಎಲ್ ಸಿ ಆಗಿದ್ದಾರೆ. ಈಗೇನು ಮತ್ತೆ ಎಲ್ಲರೂ ಅಲ್ಲಿ ವಿರೋಧ ಪಕ್ಷದ ನಾಯಕರಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬರೀ ಈಗ ಟೀಕೆ ಮಾಡೋ ಅಲ್ಲಿಂದನೇ ಅವರು ರಾಜ್ಯಭಾರ ಮಾಡಬೇಕು ಅನ್ನೋದೇನೋ ಇರ್ಬೋದು. ಯಾಕೆಂದರೆ ಅವರೆಲ್ಲ ಬೆಳೆದಿದ್ದೇ ದತ್ತಪೀಠ ಮಾಡ್ಕೊಂಡು ಬೆಳೆದು ಬಂದವರು ಅವರು. ಇಲ್ಲಿ ಈ ಥರದ ವಿಚಾರಗಳನ್ನ ಇಟ್ಕೊಂಡು ನಾಯಕರಾಗಬೇಕು ಅಂತ ಮಾಡಿದಾರೆ ಬಿಟ್ಟರೆ ಜನರ ಪರವಾಗಿ ಯಾವುದೇ ಸೌಲಭ್ಯಗಳನ್ನ ಇಟ್ಕೊಂಡು ಜನರ ಪರವಾಗಿ ಯಾವ ಕೆಲಸನೂ ಮಾಡೋವಂಥ ಕೆಲಸ ಅವ್ರು ಮಾಡ್ತಾಯಿಲ್ಲ. ಆದ್ದರಿಂದ ಸಿ ಟಿ ರವಿಯವರ ಏನು ಹೇಳಿಕೆ ಇದೆ ಅದಕ್ಕೆ ನಾವು ಖಂಡನೆಯನ್ನು ಮಾಡ್ತಾಯಿದ್ದೀವಿ.